Hi friends, welcome back to Maitri's Cooking and Creations. ನೋಡಿ, ನಾನು ಇವತ್ತು ಚೆನ್ನಾಗಿ ಹಣ್ಣಾಗಿರುವಂಥ ಈ ಟೊಮೆಟೊಗಳನ್ನು ತೊಗೊಂಡಿದ್ದೀನಿ. ಈ ಟೊಮೆಟೊಗಳು ತುಂಬ ಹಣ್ಣಾಗಿರಬೇಕು. ಈ ಹಣ್ಣಾಗಿರುವಂಥ ಟೊಮೆಟೊನಲ್ಲಿ ನಾನು ಯಾವ ರೆಸಿಪಿ ಮಾಡ್ತೀನಿ ಅಂತ ಇವತ್ತು ಹೇಳ್ತೀನಿ. ಮಕ್ಕಳಿಗೂ ಕೂಡ ಇಷ್ಟವಾಗುವಂಥ ರೆಸಿಪಿ, ಹಾಗೆ ಆರೋಗ್ಯಕರವಾದಂಥ ರೆಸಿಪಿ ಕೂಡ ಹೌದು ಫ್ರೆಂಡ್ಸ್. ಇದು ಮಕ್ಕಳೆಲ್ಲ ಇವಾಗ ನೋಡಿ ಹೊರಗಿನಿಂದ ತೊಗೊಂಬಂದ್ಕೊಂಡು ಕೆಚಪ್ಪು, ಸಾಸು ಎಲ್ಲವನ್ನು ತಿಂತಾರಲ್ಲ, ಮಕ್ಕಳಿಗೆ ಎಲ್ಲದಕ್ಕೂ ಈ ಥರ ಸಾಸ್ ಬೇಕೇ ಆಗಿರುತ್ತೆ. ನಾವು ತೊಗೊಂಬಂದರೆ ಇದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಯಾವ ರೀತಿಯಲ್ಲಿ ನಾವು ಆರೋಗ್ಯಕರವಾಗಿ ಮನೆಯಲ್ಲೇ ಈ ಥರ ಸಾಸ್ಗಳನ್ನು ಮಾಡಿ ಇಟ್ಕೊಬೋದು ಅಂತ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್ ಇವತ್ತು. ಮತ್ತು ಕಡಿಮೆ ಸಾಮಗ್ರಿಗಳು ಕೂಡ ಸಾಕಾಗುತ್ತೆ ಈ ಸಾಸ್ ಮಾಡೋದಕ್ಕೆ, ಮತ್ತು ಅಷ್ಟೇ ಚೆನ್ನಾಗೂ ಕೂಡ ಇರುತ್ತೆ ಟೇಸ್ಟ್ ಕೂಡ. ಯಾವ ರೀತಿ ಮಾಡೋದು ಅಂತ ಇವಾಗ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಮಾಡೋದಕ್ಕೆ ಹೋಗೋಣ ಅಲ್ವಾ.
ನಾನಿಲ್ಲಿ ಒಂದು ಕೆ ಜಿನಷ್ಟು ಟೊಮೆಟೊವನ್ನು ಚೆನ್ನಾಗಿ ತೊಳೆದುಕೊಂಡು ಒರೆಸಿ ನಂತರ ಇದನ್ನು ಹೆಚ್ಚಿಕೊಂಡು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ಬೀಜವನ್ನೇನು ನಾನು ತೆಗೆದಿಲ್ಲ, ಬೀಜದ ಸಮೇತನೇ ನಾನು ಇದನ್ನು ಹೆಚ್ಚಿ ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಇದ್ರ ಜೊತೆಗೆ ಒಂದು ಆರೇಳು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿಯನ್ನು ಕೂಡ ಒಂದು ಈರುಳ್ಳಿಯನ್ನು ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನೋದಿಲ್ಲ ಅಂತಾದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿ ನೀವು ಮಾಡ್ಕೊಳ್ಬೋದು. Without onion, without garlic sauce ಥರ ಆಗುತ್ತೆ. ಆವಾಗ ನೀವು ಈರುಳ್ಳಿ ಬೆಳ್ಳುಳ್ಳಿ ತಿಂತೀರಿ ಅಂತಂದರೆ ಇದನ್ನು ಹಾಕಿದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಂತರ ಇದನ್ನು ನಾನು ಮುಚ್ಚಿ ಇಟ್ಕೊಂಡೇ ಬೇಯಿಸ್ತೀನಿ. ನೀರು ಏನೂ ತಾಗಿಸ್ಲೇಬಾರ್ದು ಮತ್ತು ಉಪ್ಪನ್ನು ಕೂಡ ಈ ಹಂತದಲ್ಲಿ ಹಾಕಬಾರ್ದು, ಕೊನೆಗೆ ಹಾಕಬೇಕಾಗತ್ತೆ. ಹಾಗೆ ನಾನಿಲ್ಲಿ ಖರ್ಜೂರವನ್ನು ಕೂಡ ಒಂದು ಎಂಟರಿಂದ ಹತ್ತು ಸೇರಿಸ್ಕೊಳ್ತಾ ಇದ್ದೀನಿ. ಬೀಜವನ್ನು ತೆಗೆದು ಹಾಕಿದ್ದೀನಿ. ಖರ್ಜೂರವನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಇದರ ರುಚಿ ಕೊಡುತ್ತೆ. ಹಾಗೆಯೇ ಅದು ಸ್ವಲ್ಪ ಗಟ್ಟಿಯಾಗೂ ಕೂಡ ಆಗುತ್ತೆ. ಅಂದರೆ ಈ ಖರ್ಜೂರವನ್ನು ಹಾಕೋದ್ರಿಂದ ಚು ತುಂಬ ಚೆನ್ನಾಗಿ ಕಲರ್ ಕೂಡ ಕೊಡುತ್ತೆ, ಗಟ್ಟಿ ಆಗುತ್ತೆ, ಟೇಸ್ಟ್ ಕೊಡುತ್ತೆ. ಹೀಗೆ ಎಲ್ಲ ಕಾರಣದಿಂದ ನಾವು ಖರ್ಜೂರವನ್ನು ಹಾಕಲೇಬೇಕಾಗತ್ತೆ. ಹಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಕೂಡ ಒಂದು ಹತ್ತರ ಹತ್ತು ಹಾಕಿದ್ದೀನಿ. ನೀವೇನಾದರೂ ಖಾರ ಕಡಿಮೆ ತಿಂತೀರಿ ಅಂತಾದರೆ ಬ್ಯಾಡಗಿ ಮೆಣಸನ್ನು ಕೂಡ ಕಡಿಮೆ ಹಾಕ್ಕೊಳ್ಬೋದು. ಬ್ಯಾಡಗಿ ಮೆಣಸು ಹಾಕೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ಏನಾದರೂ ಖಾರ ಜಾಸ್ತಿ ಬೇಕು ಅಂತಾದರೆ ಒಂದು ಎರಡು ಗುಂಟೂರು ಮೆಣಸನ್ನು ಬೇಕಾದ್ರೂ ನೀವು ಸೇರಿಸ್ಕೊಳ್ಬೋದು. ನಿಮ್ಮ ಖಾರಕ್ಕೆ ತಕ್ಕಂತೆ ಮೆಣಸನ್ನು ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ಇದು ಟೊಮೆಟೊಗಳು ಮತ್ತು ಈರುಳ್ಳಿ ಎಲ್ಲ ಚೆನ್ನಾಗಿ ಮೆತ್ತಗಾಗೋ ತನಕ ಇದನ್ನು ತುಂಬ ಹೊತ್ತು ಬೇಯಿಸಬೇಕಾಗುತ್ತೆ. ಅಂದರೆ ನಾನೊಂದು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಸಣ್ಣ ಉರಿನಲ್ಲೇ ಬೇಯಿಸಬೇಕಾಗತ್ತೆ, ದೊಡ್ಡ ಉರಿನಲ್ಲಿ ಬೇಯಿಸಲೇಬಾರ್ದು, ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ ದೊಡ್ಡ ಉರಿನಲ್ಲಿ ಬೇಯಿಸಿದರೆ. ಇದು ಚೆನ್ನಾಗಿ ಬೆಂದ ನಂತರ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದನ್ನು ನಾನು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ. ಮಿಕ್ಸಿಗೆ ಹಾಕೋತಿಗೂ ಅಷ್ಟೇ ಮಿಕ್ಸಿ ಜಾರನ್ನು ಚೆನ್ನಾಗಿ ಒಣಗಿಸ್ಕೊಂಡೇ ಈ ಮಿಶ್ರಣವನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಮಿಶ್ರಣ ತಣ್ಣಗಾಗಿದೆ. ನಂತರ ನಾನು ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಈ ಪೇಸ್ಟ್ ಮಾಡಿರೋದನ್ನು ನಾನು ಸೋಸ್ಕೊಳ್ತೀನಿ. ಜಾಲ್ ಜಾಲರಿನಲ್ಲಿ ಹಾಕಿ ನಾವು ಇದನ್ನು ಸೋಸ್ಕೊಳ್ಬೇಕಾಗತ್ತೆ.
ಅದು ಬೀಜ ಎಲ್ಲ ಟೊಮೆಟೊ ಬೀಜ, ಮೆಣಸಿನ ಬೀಜ ಏನಾದರೂ ಇದ್ದರೆ ಅದೆಲ್ಲವೂ ಈ ಜಾಲರಿನಲ್ಲೇ ಇರುತ್ತೆ. ಅದು ಯಾವುದು ನಮಗೆ ಇದರಲ್ಲಿ ಸಿಕ್ಕಬಾರ್ದು ಸಾಸಲ್ಲಿ. ಅದಕ್ಕೋಸ್ಕರ ಈ ಥರ ಜಾಲರಿನಲ್ಲಿ ಹಾಕ್ಕೊಂಡು ಒಂದು ಸೌಟಿನಿಂದ ಈ ತರಹ ನಾವು ಸ್ವಲ್ಪ ಅಲುಗಾಡಿಸ್ತಾ ಇದ್ದರೆ ಎಲ್ಲ ಪಲ್ಪ್ ಎಲ್ಲ ಕೆಳಗಡೆ ಬರುತ್ತೆ ಅಲ್ವಾ, ಆವಾಗ ಚೆನ್ನಾಗಾಗತ್ತೆ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೀವು ಕ ಮನೆಯಲ್ಲಿ ಈ ಸಾಸನ್ನು ಮಾಡಿ ನೋಡಿ, ಖಂಡಿತ ನಿಮ್ಮ ಮನೆಯ ಮಕ್ಕಳಿಗಾಗಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ರುಚಿಕರವಾಗಿರುತ್ತೆ. ಮಾರ್ಕೆಟಿಂದ ತೊಗೊಂಬರುವಂಥ ಸಾಸನ್ನು ಮರ್ತು ಬಿಡ್ತಾರೆ ಅವರು, ಅಷ್ಟು ಚೆನ್ನಾಗಾಗತ್ತೆ. ನೋಡಿ, ಇವಾಗ ಈ ಟೊಮೆಟೊ ಬೀಜ ಎಲ್ಲ ಹಾಗೆ ಉಳ್ಕೊಂಡಿದ್ದೆ ಜಾಲರಿನಲ್ಲಿ. ನೋಡಿ, ಚೆನ್ನಾಗಿರುವಂತಹ ಪಲ್ಪಷ್ಟೇ ಕೆಳಗಡೆ ಬಂದಿದೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ನೀವೇನೇ ನೋಡ್ಬೋದಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ಈ ಮಿಶ್ರಣವನ್ನು ಮತ್ತೆ ನಾವು ಬಿಸಿ ಮಾಡಬೇಕಾಗತ್ತೆ, ಸಣ್ಣ ಉರಿನಲ್ಲೇ ಬಿಸಿ ಮಾಡಬೇಕಾಗತ್ತೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಸಕ್ಕರೆಯನ್ನು ಕೂಡ ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಸಕ್ಕರೆಯನ್ನು ತಿನ್ನೋದಿಲ್ಲ ಅಂತಾದರೆ ಸಕ್ಕರೆಯನ್ನು ಸ್ಕಿಪ್ ಸ್ಕಿಪ್ ಮಾಡ್ಬೋದು, ಆದರೆ ಸಕ್ಕರೆಯನ್ನು ಸ್ವಲ್ಪ ಹಾಕಿದ್ರೇ ರುಚಿ ಬ್ಯಾಲೆನ್ಸ್ ಆಗುತ್ತೆ. ಇಷ್ಟು ಸಕ್ಕರೆಯನ್ನು ಹಾಕಿದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿ ಬರಬೇಕು, ಯಾಕೆಂದರೆ ಅದು ಈ ಮಿಶ್ರಣ ಗಟ್ಟಿ ಆಗಬೇಕಲ್ವ. ಸಕ್ಕರೆಯನ್ನು ಹಾಕೋ ಹಾಕಿದ ನಂತರ ಸ್ವಲ್ಪ ತೆಳ್ಳಗಾಗತ್ತೆ, ಅದು ತೆಳ್ಳಗಾಗಿ ಮತ್ತೆ ಗಟ್ಟಿ ಆಗಬೇಕು ಮಿಶ್ರಣ. ಅಲ್ಲಿ ತನಕ ನಾವು ಇದನ್ನು ಕುದಿಸ್ಬೇಕಾಗತ್ತೆ. ಕೊನೆಯಲ್ಲಿ ನಾನು ಒಂದು ನಾಲ್ಕು ಚಮಚದಷ್ಟು ವಿನಿಗರನ್ನು ಕೂಡ ಸೇರಿಸ್ತೀನಿ, ಕೊನೆಯಲ್ಲಿ ಸೇರಿಸ್ತೀನಿ, ಅದು ಇವಾಗ ಸೇರಿಸೋದಲ್ಲ. ನಾವು ಈ ವಿನಿಗರನ್ನು ಸೇರಿಸೋದ್ರಿಂದ ಇದು ತುಂಬ ದಿನಗಳ ಕಾಲ ಹಾಳಾಗದೇ ಇರುತ್ತೆ. ಪ್ರಿಸರ್ವೇಟಿವ್ ಕೆಲಸವನ್ನು ವಿನಿಗರ್ ಮಾಡುತ್ತೆ, ಅದಕ್ಕೋಸ್ಕರ ನಾವು ವಿನಿಗರನ್ನು ಸೇರಿಸಲೇಬೇಕಾಗತ್ತೆ. ಇಲ್ಲಾಂದರೆ ನೀವು ಒಂದು ವಾರಕ್ಕೆಲ್ಲನೂ ಖಾಲಿ ಮಾಡ್ತೀರಾ ಅಂತಂದರೆ ವಿನಿಗರ್ ಸೇರಿಸುವಂಥ ಅವಶ್ಯಕತೆ ಇರಲ್ಲ. ಜಾಸ್ತಿ ದಿವಸ ಇಡ್ತೀರಿ ಅಂತಾದರೆ ಮಾತ್ರನೇ ನಾವು ವಿನಿಗರನ್ನು ಹಾಕಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನಾನಿವಾಗ ವಿನಿಗರನ್ನು ಹಾಕಿದ ತಕ್ಷಣ ಒಂದು ಸಲ ಕುದಿ ಬರುವಷ್ಟೇ ಬಿಸಿ ಮಾಡಿದ್ದೀನಿ, ನಂತರ ಆಫ್ ಮಾಡಿಬಿಡ್ತೀನಿ. ನೋಡಿ, ಇವಾಗ ಎಷ್ಟು ದಪ್ಪಗಾಗಿದೆ ಅಂತ ನೋಡ್ಬೋದು. ಪೂರ್ತಿಯಾಗಿ ತಣ್ಣಗಾದ ನಂತರ ಮತ್ತು ಗಟ್ಟಿಯಾಗಿ ಆಗುತ್ತೆ ಇದು. ನೋಡಿ, ಇವಾಗ ಪೂರ್ತಿಯಾಗಿ ತಣ್ಣಗಾಗಿ ಆಗಿದೆ. ಗಾಜಿನ ಬಾಟ್ಲಿನಲ್ಲೇ ಹಾಕಿ ಸ್ಟೋರ್ ಮಾಡಿಡಿ ಫ್ರೆಂಡ್ಸ್, ಯಾಕೆಂದರೆ ಬೇರೆ ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಈ ಸಾಸನ್ನು ಹಾಕಿಡಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನಾನು ಯಾವುದೇ ಕಲರನ್ನು ಆ್ಯಡ್ ಮಾಡಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.